ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈಗ ಎರಡು ಮೂರು ದಿನಗಳ ಹಿಂದೆ ಭಾರತದ ವಿದೇಶಾಂಗ ನೀತಿಗೆ ಸಂಬಂಧಪಟ್ಟ ಹಾಗೆ ನಾನೊಂದು ವಿಶ್ಲೇಷಣೆ ಮಾಡಿದ್ದೆ. ಆ ವಿಶ್ಲೇಷಣೆಯಲ್ಲಿ ನಾನು ಹೇಳಿದ್ದೆ, ಪಾಕಿಸ್ತಾನ ಜೊತೆಗೆ ಮೂರು ಬೃಹತ್ ಶಕ್ತಿಗಳು ನಿಂತಿವೆ ಅಂತ. ಅದು ಅಮೆರಿಕ, ಚೀನಾ ಮತ್ತು ರಷ್ಯಾ. ಆಗ ಕೆಲವರು ಯು ಸಿ ಬಂದನ್ನು ಟೀಕೆ ಮಾಡಿ, ನಿಮಗೆ ವಿದೇಶಾಂಗ ನೀತಿನೇ ಗೊತ್ತಿಲ್ಲ, ರಷ್ಯಾ ಎಂದಿದ್ದರೂ ನಮ್ಮ ಮಿತ್ರ ರಾಷ್ಟ್ರ, ಪಾಕಿಸ್ತಾನದ ಸ್ನೇಹಿತ ಅಲ್ಲ ಅಂತ. ಬಟ್ ಪರಿಸ್ಥಿತಿ ಬದಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ವರದಿ ನನ್ನ ಬಳಿ ಇದೆ. ಇದು ಆತಂಕಕಾರಿ, ಇದು ಅಪಾಯಕಾರಿ. ಭಾರತ ಸಂಪೂರ್ಣವಾಗಿ ಐಸೋಲೇಟ್ ಆಯಿತಾ ಅನ್ನುವ ಪ್ರಶ್ನೆ ಇದರಿಂದ ಮೂಡುತ್ತೆ. ನಿಮ್ಗೆ ಕುತೂಹಲ ಇರ್ಬೋದು, ಇದೇನು ಅಂತ ಅದನ್ನ ಹೇಳ್ತೀನಿ ನಾನು. ಅದರ ಜೊತೆಗೆ ಯು ಸಿ ಪಾಕಿಸ್ತಾನದ ಜೊತೆ ಎಲ್ಲ ರಾಷ್ಟ್ರಗಳು ಯಾಕೆ ಕೈ ಜೋಡಿಸ್ತಾ ಇವೆ ಅನ್ನುವ ಯು ಸಿ ಪ್ರಶ್ನೆ ಕೂಡ ಇದೆ. ಇದು ಅಪಾಯಕಾರಿ, ಆಘಾತಕಾರಿ ಮತ್ತು ನಮ್ಮ ವಿದೇಶಾಂಗ ನೀತಿ ಏನಿದೆ ಅದು ಸಂಪೂರ್ಣ ವೈಫಲ್ಯ. ಇದು ಮೋದಿಯವರ ವೈಫಲ್ಯ, ರಕ್ಷಣಾ ಸಚಿವರ ವೈಫಲ್ಯ, ಹಾಗೆಯೇ ನಮ್ಮ ಏನು ದೋವಲ್ ಸಾಹೇಬರಿದ್ದಾರೆ ಅವರ ವೈಫಲ್ಯ ಅದೇನು, ಹಾಗೆಯೇ ಜೈಶಂಕರ್ ಅವರ ವೈಫಲ್ಯ. ಆ ವರದಿ ನನ್ನ ಬಳಿ ಇದೆ. Russia to supply fighter jet engine to Pakistan. ಅರ್ಥ ಆಯ್ತಲ್ವ? ಸೊ ಪಾಕಿಸ್ತಾನಕ್ಕೆ ರಷ್ಯಾ ಈಗ ಫೈಟರ್ ಜೆಟ್ ಎಂಜಿನನ್ನು ಸಪ್ಲೈ ಮಾಡುವಂಥ, ಸರಬರಾಜು ಮಾಡುವಂಥ ತೀರ್ಮಾನ ತೆಗೆದುಕೊಂಡಿದೆ. ಅದರ ಪ್ರಕಾರ ಏನು ವರದಿಗಳೇನು ಹೇಳ್ತೇವೆ ಅಂದರೆ, Russia is set to supply advanced R D ninety three M A. ತಿಳ್ಕೊಳ್ಳಿ, ರಷ್ಯಾ ಏನು ಮಾಡ್ತಾ ಇದೆ ಅಂದರೆ supply advanced R D ninety three M A engines to Pakistan for its fleet of Chinese made J F seventeen fighter jets. So ಏನು ಪಾಕಿಸ್ತಾನ ಜೆ ಎಫ್ ಫೈಟರ್ ಜೆಟ್ಸನ್ನು ಬಳಸ್ತಾ ಇದೆ, ಜೆ ಎಫ್ ಸೆವೆಂಟೀನ್, ಅದು ಚೀನಾ ನಿರ್ಮಿತ. It's a powerful thing. ಅದಕ್ಕೀಗ ರಷ್ಯಾ ನಿರ್ಮಿತವಾದ ಎಂಜಿನನ್ನು ಅದಕ್ಕೆ ಬಳಸಲಾಗುತ್ತೆ. The move comes despite India's repeated objections and direct diplomatic intervention. So ಚಿ ರಷ್ಯಾ ಈ ಒಂದು ತೀರ್ಮಾನ ತೆಗೆದುಕೊಂಡ ಮೇಲೆ ಈ ಬಗ್ಗೆ ಭಾರತ ತೀವ್ರ ರೂಪದ ಆಕ್ಷೇಪವನ್ನು ವ್ಯಕ್ತಪಡಿಸ್ತು, ಹಾಗೆಯೇ ಮಧ್ಯಪ್ರವೇಶಿಸ್ತು, ಯಾವ ಕಾರಣಕ್ಕೂ ಕೂಡ ಪಾಕಿಸ್ತಾನಕ್ಕೆ ಈ ಎಂಜಿನನ್ನು ಕೊಡಬೇಡಿ ಅಂತ. ಆದರೆ ರಷ್ಯಾ ಈ ಭಾರತದ ಆಕ್ಷೇಪವನ್ನು ಪಕ್ಕಕ್ಕೆ ತಳ್ಳಿ ತಳ್ಳಿ ಹಾಕ್ತು. ಸೊ ಇದನ್ನು ಮೋದಿ ಸರ್ಕಾರದ ರಾಜನೀತಿಯ ವೈಫಲ್ಯ ಅಂಥೇಳಿ ಭಾಳಷ್ಟು ಜನ ಅದನ್ನ ಕರಿತಿದ್ದಾರೆ. ಈವನ್ ಯು ಸಿ ಕಾಂಗ್ರೆಸ್ ಈ ಆರೋಪವನ್ನು ಮಾಡಿದೆ, ಮೋದಿ ನೇತೃತ್ವದ ಅಡ್ಮಿನಿಸ್ಟ್ರೇಷನ್ ಇದೆ, that's failed ಅಂತ. ಅದ್ರ ಜೊತೆ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಯವರ ವಿದೇಶಾಂಗ ನೀತಿ ಇದೆಯಲ್ಲ ಮತ್ತು ಪರ್ಸ್ನಲೈಸ್ಡ್ ಡಿಪ್ಲೊಮಸಿ ವೈಫಲ್ಯ. ಅಂದರೆ ನನಗೆ ಅವ್ರ ಸ್ನೇಹಿತರು ಮೋದಿಜಿ ಹೇಳ್ತಾರೆ, ನನ್ನ ಗೆಳೆಯ ಟ್ರಂಪು ಟ್ರಂಪು ನಮ್ಮ ಗೆಳೆಯ ಅಂತ ಅಂದರು, ಟ್ರಂಪ್ ಊಟ ಹೋದರು. ಅದರ ನಂತರ ಹೋಗಿ ಹಗ್ಗು ಮಾಡಿ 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 ಪುಟಿನ್ ಜೊತೆ ಹೋದಾಗ ಹೋಗೋದು, ಹಗ್ ಮಾಡೋದು, ಅಪ್ಕೊಳ್ಳೋದು ಅಪ್ಕೊಳ್ಳೋದು. ಪುಟಿನ್ ಕೂಡ ಇದನ್ನು ಯಾವುದೂ ಗಂಭೀರವಾಗಿ ಪರಿಗಣಿಸೇ ಇಲ್ಲ. ಅದೀಗ ಸೊ ಭಾರತದ ವಿದೇಶಾಂಗ ನೀತಿ ಮತ್ತು ಮೋದಿಯವರ ವರ್ಚಸ್ಸಿದೆಯಲ್ಲ ಅದು ಕೂಡ ಎಸ್ ಕುಂದುಂಟಾಗಿದೆ ಅಂತ ಹೇಳಲಾಗ್ತಾ ಇದೆ. ಅದ್ರ ಜೊತೆ ಏನು ಹೇಳ್ತವೆ ಅಂತ, India has started distancing from Russia. So ಹಾಗಿದ್ರೆ ರಷ್ಯಾದಿಂದ ಭಾರತ ದೂರ ಹೋಗ್ತೀಯ, ದೂರ ಹೋದರೆ ಎಲ್ಲಿ ಹೋಗುತ್ತೆ? ಅಮೇರಿಕಾದ ಹತ್ರ ಹೋಗುತ್ತಾ? ಅಮೇರಿಕ ಕೂಡ ಈಗ ಪಾಕಿಸ್ತಾನದ ಜೊತೆ ಸ್ಟ್ರಾಟಜಿಕ್ ಆದ ಸಂಬಂಧವನ್ನು ಬೆಳೆಸಿದೆ ಅಲ್ವಾ? ಸೊ ಈ ಸಿಚುವೇಶನ್ನ ನಾವು ಏನು ಮಾಡ್ತಿದ್ವಿ ಆಲೋಚನೆ ಮಾಡಿ. ನಾವು ಈ ಕ್ರಿಕೆಟನ್ನು ಕೇಸರೀಕರಣ ಮಾಡಿ ಅದರಲ್ಲಿದ್ದೀವಿ. ಆ ಗೌತಮ್ ಗಂಭೀರ್ ಅಂತ ಮಾಜಿ B J P M P ಅವ್ರನ್ನ ತಂದು ಅಲ್ಲಿ ಕೂಡಿಸ್ಬಿಟ್ಟು ನಾವು ಶೇಖರಣೆ ಮಾಡಲ್ಲ, ಕ್ರಿಕೆಟ್ನಲ್ಲಿ ಮಾಡ್ತೀವಿ. ಈ ಲೇಟೆಸ್ಟ್ ಕಂಟ್ರಿ ಮಹಿಳಾ ಕ್ರಿಕೆಟ್ನಲ್ಲೂ ಕೂಡ ನಾವು ಶೇಖರಣೆ ಮಾಡಲ್ಲ. ಯಾಕೆ ಮತ್ತೆ ಆಡೋಕ್ಕೆ ಹೋಗ್ತೀರಿ? ಶೇಖರಣೆ ಮಾಡಲ್ಲ ಅಂದ್ರೆ ಯಾಕೆ ಆಡ್ತೀರಪ್ಪ? ಕ್ರಿಕೆಟ್ ನಿಲ್ಲಿಸ್ರಿ, ಬ್ಯಾನ್ ಮಾಡಿರಿ ಅಂದರೆ ಪ್ರ ಪ್ರಧಾನಿ ನರೇಂದ್ರ ಮೋದಿ ಹೊರಬಿಟ್ಟು ಇದೇ ಆಪರೇಷನ್ ಸಿಂಧೂರ್, ಕ್ರಿಕೆಟ್ಗೂ ಆಪರೇಷನ್ ಸಿಂಧೂರ್ ಹೆಸರು ತಂದುಬಿಟ್ಟು ವಿಶ್ವಾದ್ಯಂತ ಭಾರತದ ಮಾನ ಮರ್ಯಾದೆಯನ್ನು ಹರಾಜು ಹಾಕ್ಬಿಟ್ಟು ಕಂಡು ಕಂಡ್ರೆ ಉಗಿಯೋಕ್ಕೆ ಶುರು ಮಾಡೋದು. ಯಾವ್ದಾದ್ರು ದೇಶದ ಪ್ರಧಾನಿ ಈ ರೀತಿ ಮಾತಾಡ್ತಾರೆ? ಯುದ್ಧ ಬೇರೆ, ಕ್ರೀಡೆ ಬೇರೆ, ಆ ವ್ಯತ್ಯಾಸನೇ ಗೊತ್ತಿಲ್ಲ. ಇಂಟರ್ನ್ಯಾಷನಲ್ ಲೆವೆಲ್ ಎಲ್ಲರೂ ಬೈದು. ನಾವು ಈ ಕೆಲಸದಲ್ಲಿ ನಿರತ ಆದಾಗ ನಿರತರಾಗಿರುವಾಗ ಯು ಸಿ ಬೇರೆ ಬೇರೆ ರಾಷ್ಟ್ರಗಳು ನಮ್ಮನ್ನು ಬಿಟ್ಬಿಟ್ಟು ಪಾಕಿಸ್ತಾನದ ಜೊತೆ ಹೋಗ್ತೀವಿ. ಇದ್ರ ಬಗ್ಗೆ ನಮ್ಮ ಡಿಪ್ಲೊಮಸಿ ಎಷ್ಟು ಫೇಲ್ ಆಗಿದೆ ಅಂತ. ಸೊ ಏನು ಹೇಳ್ತಾರೆ ಇದು ಬೇರೆ ಬೇರೆ ಇವರು ಏನು ಹೇಳ್ತಾರೆ ಅನ್ನೋದನ್ನು ನೋಡೋಣ ನಾವೀಗ. ಸ್ವಲ್ಪ ರಾಜಕೀಯ ನಾಯಕರುಗಳು ಏನು ಹೇಳ್ತಾರೆ ಇದ್ರ ಬಗ್ಗೆ ಪ್ರತಿಕ್ರಿಯೆಗಳು ತೀವ್ರ ರೂಪದ ಪ್ರತಿಕ್ರಿಯೆ ಬರ್ತಾ ಇದೆ. The upgraded R D ninety three M A engine would power the block three variant of the jet J F seventeen fighter jet, which is also equipped with P L fifteen missiles. ಇದಕ್ಕೆ P L fifteen missiles China ನಿರ್ಮಿತವಾದ್ದು. ಆ ಮಿಸೈಲನ್ನು ಈ ಜೆ ಎಫ್ ಸೆವೆಂಟೀನ್ ಯುದ್ಧ ವಿಮಾನ ಏನಿದೆ ಅದಕ್ಕೆ ಅಳವಡಿಸಲಾಗಿದೆ. ಈಗ ಆ್ಯಡೆಡ್ ಆಗಿ ಅದು ರಷ್ಯನ್ ಎಂಜಿನ್ ಬಂದು ಸೇರ್ತು ಅಂದರೆ it will be horrible, I tell you, it will be horrible. ಇದು ಇನ್ನಷ್ಟು ಖತರ್ನಾಕ್ ಅಂತಾರಲ್ಲ, ಸೊ ಆ ಖತರ್ನಾಕ್ ಅಂತ ಹೇಳ್ಬೋದು ಇದಕ್ಕೆ. These are the same missiles believed to have been used against our country during the Operation Sindoor. So ಏನಿದೆ, ಆಪರೇಷನ್ ಸಿಂಧೂರ್ ಆದಾಗ ಪಿ ಎಲ್ ಫಿಫ್ಟೀನ್ ಮಿಸೈಲ್ ಏನಿದೆ ಅದನ್ನು ಭಾರತದ ವಿರುದ್ಧ ಬಳಸಲಾಗಿತ್ತು ಅಂತ, ಭಾರತದ ವಿರುದ್ಧ ಬಳಸಿದ ಮಿಸೈಲ್ ಅದು. ಸೊ ಅದನ್ನು you see that the I A F chief has also stated that the J F seventeen may be among the Pakistani fighters that were used against us. So ಇದನ್ನೇ ನಮ್ಮ ವಿರುದ್ಧ ಬಳಸಲಾಗಿತ್ತು ಅಂತ ಹೇಳಲಾಗ್ತಾ ಇದೆ ಈ ಕ್ಷಿಪಣಿಯನ್ನು. ಅದ್ರ ಜೊತೆಗೆ ಭಾರತದ ವಿಮಾನಗಳು ಕೆಲವು ಉರುಳಿವೆ ಅಂತ ಹೇಳಲಾಗ್ತಾ ಇದೆ. ಭಾರತ ಇಲ್ಲ ಅವ್ರದ್ದು ಉರುಳಿವೆ ಅಂತೀವಿ. ಬಟ್ ಇದೇನಿದೆ, it's very very powerful ಇದು ಅಂತ ಜೆಟ್ ಅಂತ. ಸೊ ಜೆ ಎಫ್ ಸೆವೆಂಟೀನ್ ಏನಿದೆ ಅದಕ್ಕೀಗ ರಷ್ಯನ್ ಇದು ಎಂಜಿನನ್ನು ಸೇರಿಸುವಂಥ ಯತ್ನ ನಡೀತಾ ಇದೆ. So the Modi government for failing to diplomatically isolate Pakistan. ಒಂದು ಪಾಕಿಸ್ತಾನವನ್ನು ಡಿಪ್ಲೊಮೆಟಿಕಲಿ ರಾಜತಾಂತ್ರಿಕವಾಗಿ ಅವರನ್ನು ಐಸೋಲೇಟ್ ಮಾಡಬೇಕು ಅಂತ ಭಾರತ ಉದ್ದೇಶ ಏನಿತ್ತು ಅದರ ಘೋಷಣೆಯನ್ನು ಮೋದಿಯವರು ಮಾಡಿದರು ಹಾಗೂ ರಾಜನಾಥ್ ಸಿಂಗ್ ಎಲ್ಲ ಮಾಡಿದರು. ಆ ಉದ್ದೇಶ ಈಗ ಸಂಪೂರ್ಣವಾಗಿ ವಿಫಲ ಆದಂತೆ ಕಾಣುತ್ತೆ. ಅದರ ಜೊತೆಗೆ ವಿಶ್ವದ ಮೂರು ಬೃಹತ್ ರಾಷ್ಟ್ರಗಳು ಪಾಕಿಸ್ತಾನದ ಜೊತೆ ಸ್ನೇಹ ಮಾತ್ರ ಮಾಡ್ತಾ ಇಲ್ಲ, ತಮ್ಮ ಶಸ್ತ್ರಾಸ್ತ್ರಗಳನ್ನು ಅವರು ಪಾಕಿಸ್ತಾನಕ್ಕೆ ಸರಬರಾಜು ಮಾಡ್ತಿವೆ. ಚೀನಾ ಮೊದಲಿಂದಲೂ ಸರಬರಾಜು ಮಾಡ್ತಾ ಇದೆ. ಸೊ ಭಾರತ ರಷ್ಯಾದ ಭಾರತದ ಒಟ್ಟು ಏನು ಶಸ್ತ್ರಾಸ್ತ್ರಗಳಿವೆ ಅದರಲ್ಲಿ ಪ್ರತಿಶತ ಸಿಕ್ಸ್ಟಿ ಪರ್ಸೆಂಟ್ ಅಂದರೆ ಅರವತ್ತರಷ್ಟನ್ನು ನಾವು ರಷ್ಯಾದಿಂದ ತಗೋತಾ ಇದ್ವಿ. ಸೊ ನಮ್ಮ ಬಹುತೇಕ ಶಸ್ತ್ರಾಸ್ತ್ರಗಳು ರಷ್ಯಾದ ಸಿಕ್ಸ್ಟಿ ಪರ್ಸೆಂಟ್. ಈಗ ರಷ್ಯಾ ಕೂಡ ಅರವತ್ತು ಪರ್ಸೆಂಟಷ್ಟು ಶಸ್ತ್ರಾಸ್ತ್ರವನ್ನು ಭಾರತಕ್ಕೆ ಸರಬರಾಜು ಮಾಡುವ ರಷ್ಯಾ ಈಗ ಪಾಕಿಸ್ತಾನಕ್ಕೆ ಕೂಡ ಅವರ ಎಂಜಿನ್ಗಳನ್ನು, ಭಾಳ ಖತರ್ನಾಕ್ ಎಂಜಿನ್ಗಳು, ಅದನ್ನು ಸಪ್ಲೈ ಮಾಡ್ತಾ ಇದೆ ಅನ್ನುವುದು ಸೊ ಈ ವರದಿ ಹೇಳುತ್ತೆ. ಸೊ ಇನ್ನೇನು ಹೇಳುತ್ತೆ ಅಂತ ಏನು ಅಂದರೆ, ಡೊನಾಲ್ಡ್ ಟ್ರಂಪ್ದು ಅದೆಲ್ಲ ನಾನೀಗ ಹೇಳೋಕ್ಕೆ ಹೋಗಲ್ಲ, ಈ ವರದಿ ಎಲ್ಲವನ್ನೂ ಹೇಳುತ್ತೆ. ಆದರೆ you see multiple reports indicate that the deal is moving forward despite direct intervention by External Affairs Minister S Jai Jaishankar in June two thousand twenty five. So ಈ ವಿಚಾರ ಗೊತ್ತಾದ ತಕ್ಷಣ ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಅವರು ನೇರವಾಗಿ ಮಧ್ಯಪ್ರವೇಶ ಮಾಡಿದ್ರು. ಅದು ಜೂನ್ ತಿಂಗಳಿನಲ್ಲಿ. ಜೂನ್ ತಿಂಗಳಲ್ಲಿ ಮಧ್ಯಪ್ರವೇಶ ಮಾಡಿ ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. He questioned why Russia, once India's most reliable strategic ally, is supporting Pakistan's defence capabilities. ಆಯಿತಾ, ಯಾಕೆ ಪಾಕಿಸ್ತಾನದ ಡಿಫೆನ್ಸ್ ಕೆಪಬಿಲಿಟೀಸ್ ಏನಿದೆ, ಅವರ ರಕ್ಷಣಾ ಸಾಮರ್ಥ್ಯ ಏನಿದೆ, ಅದನ್ನು ಹೆಚ್ಚಿಸುವ ಕೆಲಸಕ್ಕೆ ಯಾಕೆ ರಷ್ಯಾ ಕೈ ಹಾಕಿದೆ ಅನ್ನುವುದು ಪ್ರಶ್ನೆ. ಸೊ ಅದರ ಜೊತೆ Bharat S four hundred missile system ಅಂತ ತಗೊಂಡಿದೆ. ಆ Su fifty S U fifty seven ಫೈಟರ್ಸನ್ನು ಮಾಸ್ಕೋದಿಂದ ತಗೊಳ್ಳೋದಕ್ಕೆ ನೆಗೋಷಿಯೇಟ್ ಮಾಡ್ತಾ ಇದೆ. ಈ ಸಿಚುವೇಶನ್ನಲ್ಲಿ ಯು ಸಿ ರಷ್ಯಾ ಕೂಡ ಈಗ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರವನ್ನು, ಯುದ್ಧ ಉಪಕರಣಗಳನ್ನು ಸರಬರಾಜು ಮಾಡುವ ತೀರ್ಮಾನ ತೆಗೆದುಕೊಂಡಿದೆ ಅಂತ. ಸೊ ಅದರ ಜೊತೆಗೆ ನಮ್ಮ ಬಹಳ ಮುಖ್ಯವಾದ್ದೇನು ಗೊತ್ತಾ, ನಮ್ಮ ಟ್ರಸ್ಟೆಡ್ ಪಾರ್ಟ್ನರ್ ಆಗಿತ್ತು ರಷ್ಯಾ. ಈಗ ಆ ಟ್ರಸ್ಟ್ ಉಳ್ಕತ್ತಿದೆಯಾ ಇಲ್ವಾ? ಮೋದಿ ಗೌರ್ಮೆಂಟಲ್ಲಿ ಯಾಕೆ ಎಲ್ಲರೂ ನಂಬಿಕೆಯನ್ನು ಕಳ್ಕೊತಿದ್ದಾರೆ ಅಂತ ಈ ಬಗ್ಗೆ ಒತ್ತಾಯ ಮಾಡಲಾಗ್ತಾ ಇದೆ. ಕಾಂಗ್ರೆಸ್ ಲೀಡರ್ ಲೀಡರ್ಸ್ ನಾಯಕರುಗಳು ಕೂಡ ಈ ಬಗ್ಗೆ ಒತ್ತಾಯ ಮಾಡ್ತಿದ್ದಾರೆ. The government to clarify the reason behind Russia's decision to the supply the engines to missile despite India's repeated objections. Bharat object ಮಾಡಿದರೂ ಕೂಡ ಅದನ್ನು ಕ್ಯಾರೆ ಅನ್ನೋದೇನೆ ಕ್ಯಾರೆ ಅನ್ನೋದೇನೆ ರಷ್ಯಾ ಪಾಕಿಸ್ತಾನಕ್ಕೆ ಯಾಕೆ ಸರಬರಾಜು ಮಾಡ್ತಿದೆ ಅನ್ನೋದನ್ನು ಈ ದೇಶದ ಜನರಿಗೆ ತಿಳಿಸ್ಬೇಕಲ್ವ. ಆದರೆ ದುರ್ದೈವ ಅಂದರೆ ತಮ್ಮ ಎಲ್ಲ ವೈಫಲ್ಯಗಳನ್ನು ಮೋದಿ ಸರ್ಕಾರ ಮತ್ತು ಬಿ ಜೆ ಪಿ ಮುಚ್ಕೋತಾ ಇದೆ. ವೈಫಲ್ಯಗಳನ್ನೆಲ್ಲ ಮುಚ್ಕೊಂಡು ಎಲ್ಲ ಮುಚ್ಕೊಂಡು ಎಲ್ಲ ಮುಚ್ಕೊಂಡು ಅವರು ಅದಕ್ಕೆ ಬೇರೆ ರೀತಿಯ ಯು ಸಿ ಬಣ್ಣವನ್ನು ಹಚ್ಚಕ್ಕೆ ಹೋಗ್ತಾರೆ. So diplomacy, it's a failed diplomacy ಅಂತ. ಸೊ ಅದರ ಜೊತೆಗೆ ಇಂಥ ಫೇಲ್ಯೂರ್ ಇದಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಸೊ ಅದರ ಜೊತೆಗೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದನ್ನು ವ್ಯತ್ ಒತ್ತಾಯ ಮಾಡಲಾಗ್ತಾ ಇದೆ. ಹಾಗಿದ್ದರೆ ಏನಾಗುತ್ತೆ? Let us wait and see. It's a diplomacy failure. ನಾನೇನಂದೆ, ಮೂರು ವಿಶ್ವದ ಮೂರು ಬೃಹತ್ ರಾಷ್ಟ್ರಗಳು ಈಗ ಪಾಕಿಸ್ತಾನದ ಜೊತೆ ನಿಂತಿವೆ. ಇದಕ್ಕೆ ಆತ್ಮಾವಲೋಕನ ನಾವು ಮಾಡ್ಕೋಬೇಕಾಗಿದೆ. ಈ ಆತ್ಮಾವಲೋಕನ ಮಾಡ್ಕೊಳ್ಳೋದು ಬಹಳ ಮುಖ್ಯ. ನಾವು ಪಾಕಿಸ್ತಾನವನ್ನು ಐಸೋಲೇಟ್ ಮಾಡೋಕ್ಕೆ ಹೋಗಿ ನಾವೇ ಐಸೋಲೇಟ್ ಆದ್ವಾ? ನಾವೆಲ್ಲ ಇದನ್ನು ಪ್ರಶ್ನಿಸ್ಕೊಳ್ಬೇಕಾಗಿದೆ. ಕೇವಲ ಭಜನಾ ಮಂಡಳಿಯಿಂದ ಸತ್ಯ ಹೊರಗಡೆ ಬರಲ್ಲ. ಭಕ್ತರು ಯಾವತ್ತೂ ಕೂಡ ಅವರು ಅವ್ರು ಯಾರು ದೇವರು ಅಂದ್ಕೋತಾರೆ ಅವ್ರ ತಾಲಿಗೆ ಕಾಲಿಗೆ ಬಿದ್ದುಬಿಟ್ಟು ಅವರು ಯೋಚನಾ ಶಕ್ತಿಯನ್ನು ಕಳ್ಕೊಂಡಿರ್ತಾರೆ. They will lose they will lose everything. ಈಗ ಆಗಿದ್ದು ಹಾಗೇನೆ, ಸಂಪೂರ್ಣ ಡಿಪ್ಲೊಮಸಿ ಫೇಲ್ಯೂರ್ ಆಗಿದೆ. ಇದರ ಇದರ ಪರಿಣಾಮವನ್ನು ಇನ್ನೂ ಹಲವು ವರ್ಷಗಳ ಕಾಲ ನಾವು ಅನುಭವಿಸಬೇಕಾಗತ್ತೆ. ನಾವು ಐಸೋಲೇಟ್ ಆಗೋದಿದೆಯಲ್ಲ, ಅದು ಸಾಮಾನ್ಯ ಅಲ್ಲ. ಅಮೇರಿಕ ಜೊತೆ ಏನು ಅನ್ನೋದು ನಾನು ಹೇಳ್ತಾ ಇದ್ದೀನಿ, ಏನಾಗಿದೆ ನಮಗೆ ಅಂತ, ಚೀನಾ ಹೇಗೆ ನಮ್ಮ ಜೊತೆ ಆಟ ಆಡ್ತಾ ಇದೆ ಅಂತ, ಈಗ ರಷ್ಯಾ ಕೂಡ. ಈ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಿ. ಬೇರೆ ಬೇರೆ ಮಾಧ್ಯಮಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬರೋದನ್ನು ಓದಿ. ಕೇವಲ ಭಜನೆ ಮಾಡ್ತಾ ಕೂತ್ಕೊಂಡ್ರೆ ದೇಶ ಉಳಿಯಲ್ಲ. ಭಜನೆ ಒಂದೇ ದೇಶಭಕ್ತಿಯನ್ನು ಕೊಡಲ್ಲ.
So you have to think. ಅದ್ರ ಜೊತೆಗೆ ನಾವು ಶೇಕ್ ಹ್ಯಾಂಡ್ ಮಾಡಲ್ಲ, ನಾವು ಹಂಗೆ ಮಾಡ್ತೀವಿ, ಮುಖ ತಿರ್ಸ್ಕೊಂಡಿವಿ, ಈ ರೀತಿ ಹೇಳೋದು, ಇವಾಗ ಕ್ರಿಕೆಟ್ನಲ್ಲಿ ರಾಜಕಾರಣ ತಂದು ಬೆರೆಸೋದು, ಕ್ರೀಡೆಯನ್ನು ಹಾಳು ಮಾಡೋದು, ಇದೆಲ್ಲ ವಿಶ್ವ ಗಮನಿಸ್ತಾ ಇರುತ್ತೆ. ಸೊ ಈ ಕೃತ್ಯಗಳೇನಿವೆ, ಇದು ಒಂಥರ ಇಂತಹ ಕೃತ್ಯಗಳೇನೆ ದೇಶವನ್ನು ತಳಮಟ್ಟಕ್ಕೆ ತಳ್ಳುತ್ತೆ ಅಂತ ಈಗ ಅಂಥ ಸಿಚುವೇಶನ್ ನಿರ್ಮಾಣ ಆಗಿದೆ. ನಾವೆಲ್ಲ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. Failure of diplomacy, it is hundred percent failure. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮಾತು ಬರ್ತೇನೆ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.